ದೋಸ್ತರ, ಇದಕ್ಕೂ ಹಿಂದಿನ ವಿಡಿಯೋದೊಳಗ ಚೆನ್ನಮ್ಮ ತಾಯಿಗೆ ಕೊಟ್ಟ ಮಾತನ್ನ ಈಡೇರಿಸಲು ಪಣ ತೊಟ್ಟ ರಾಯಣ್ಣ ತನ್ನ ದಂಡನ್ನ ದೊಡ್ಡದಾಗಿ ಬೆಳೆಸ್ತಾ ಹೋದ. ಅಷ್ಟಲ್ಲದೆ ಅವನಿಗೆ ಗಜವೀರ ಅನ್ನುವ ಅಜಾನುಬಾಹು ವೀರ ರಾಯಣ್ಣನಿಗೆ ಸಿಕ್ಕಿದ್ದ. ಹಳಿಯಾಳದಲ್ಲಿ ಸಂಗೊಳ್ಳಿ ರಾಯಣ್ಣನಿಗೆ ಗುಂಡು ತಗಲಿದ್ದು, ಈ ಎಲ್ಲ ವಿಷಯಗಳನ್ನ ಹಿಂದಿನ ವಿಡಿಯೋದೊಳಗ ತಿಳಿಸೇನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತಾನೆ, ದಯವಿಟ್ಟು ಸಮಯ ಇದ್ರೆ ನೋಡ್ರಿ. ಬರ್ರಿ, ಇವತ್ತು ಹಳಿಯಾಳದಲ್ಲಿ ಗುಂಡು ಬಿದ್ದ ನಂತರ ಏನಾತು ಅನ್ನೋದನ್ನ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ದೋಸ್ತರ, ಹಳಿಯಾಳದಲ್ಲಿ ಗುಂಡು ತಗುಲಿದ ಮರುಕ್ಷಣದಲ್ಲೇ ರಾಯಣ್ಣ ಗುಂಡು ಹಾರಿಸಿದವನ ಚೆಂಡು ಕಡ್ದಿದ್ದ. ನಂತರ ರಾಯಣ್ಣನನ್ನ ಸುತ್ತುವರೆದ ದಂಡು, ನೀ ಬೇಡ ಅಂದ್ರೂ ನಾವು ಬಲವಂತ ಮಾಡಿ ನಿನ್ನನ್ನು ಕರ್ಕೊಂಡು ಬಂದ್ವಿ, ನಮ್ಮದು ತಪ್ಪಾತು ಅಂದ್ರು ಗಜವೀರ ಮತ್ತು ಭೀಮಣ್ಣ. ಆಗಿದ್ದಾತು, ಇಷ್ಟಕ್ಕೂ ಬಿಷ್ಟಮ್ಮನ ಅಪ್ಪಣೆ ಇರಲಿಲ್ಲ, ಆದರೂ ನೀವು ಲಡಾಯಿ ಮಾಡಕ್ ಬಂದ್ರಿ, ನಾ ಹೇಳಿದ ಮಾತನ್ನ ಕೇಳಿಲ್ಲ ಅಂದ ರಾಯಣ್ಣ. ಇಲ್ಲಾದ ಘಟನೆಯಿಂದ ಗಜವೀರ ಬಹಳ ನೊಂದುಕೊಂಡು ಅವನು ಮತ್ತೆ ಮತ್ತೆ ರಾಯಣ್ಣನಿಗೆ ಕ್ಷಮೆ ಕೇಳಿದ. ನಂತರ ರಾಯಣ್ಣನನ್ನ ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಡೇರೆ ಕಡೆಗೆ ನಡೆದ ಗಜವೀರ. ಮಾರನೇ ದಿನ ಗಜವೀರ ರಾಯಣ್ಣನ ಹತ್ತಿರ ಬಂದು, ರಾಯಣ್ಣ, ಮೊಘಲಾಯಿ ಹುಡುಗರೆಲ್ಲ ಪೇಟೆಗೆ ಹೋಗೋಣ ಅನ್ನತ್ತಾರು, ಹೆಂಗೂ ವಿಶ್ರಾಂತಿ ಮಾಡೇವಿ, ಹುಡುಗರನ್ನ ಕರ್ಕೊಂಡು ಹೋಗಿ ಬರ್ತಾನೆ ಅಂತ ರಾಯಣ್ಣನಿಗೆ ಅಪ್ಪಣೆ ಕೇಳಿದ್ದ. ರಾಯಣ್ಣನ ಸಮ್ಮತಿ ಸಿಕ್ಕ ಮೇಲೆ ಹುಡುಗರ ಜೊತೆ ಪೇಟೆ ಹತ್ತ ನಡೆದಿದ್ದ ಗಜವೀರ. ಇತ್ತ ರಾಯಣ್ಣನಿಗೆ ಗುಂಡೇಟು ಬಿದ್ದ ವಿಷಯ ಎಲ್ಲ ಕಡೆಗೂ ಸುದ್ದಿ ಹಬ್ಬಿ ಅದು ಹೆಂಗೋ ಇಂಗ್ಲಿಷ್ ಅಧಿಕಾರಿಗಳ ಕಿವಿಗೆ ಬಿತ್ತು. ಇದೇ ತಕ್ಕ ಸಮಯ ಅಂದುಕೊಂಡ ಬ್ರಿಟಿಷರು ಹೆಚ್ಚುವರಿ ಸೈನಿಕರನ್ನ ಕೊಳದ ಹತ್ತಿರ ಸೇರಿಸಿದ್ರು. ಸುಮಾರು 1800 ಸೈನಿಕರನ್ನ ಸಜ್ಜು ಮಾಡಿದ್ರು ಬ್ರಿಟಿಷರು. ಮೊಘಲಾಯಿ ಹುಡುಗರೊಂದಿಗೆ ಹೊರಟ ಗಜವೀರ ಸುಮ್ಮನೆ ಪೇಟೆಗೆ ಹೋಗಲಿಲ್ಲ. ಹೋರಾಟದಲ್ಲಿ ಹೇಗೆ ಗಜವೀರ ಶೂರನಿದ್ದನೋ ಪುಂಡಾಟಿಕೆಯಲ್ಲೂ ಹಾಗೆ ಇದ್ದ. ಇಡೀ ದಂಡೆಲ್ಲ ಕಿತ್ತೂರು ಪೇಟೆಗೆ ಬಂದು ಸುತ್ತಾಡುತ್ತಾ ಕೇಕೆ ಹಾಕುತ್ತಾ ಕೂಗಾಡ್ತೊಡಗಿದ್ರು. ಇವರ ಆರ್ಭಟಕ್ಕೆ ಸಂತೆಗೆ ಬಂದವರೆಲ್ಲ ಹೌಹಾರಿ ಚೀರಾಡಿದ್ರು. ದಂಡಿನ ಯುವಕರೆಲ್ಲರೂ ಕಾಡಿನ ರಾಜರಂತೆ ಎದೆ ಉಬ್ಬಿಸಿ ನಡೆದಾಡ್ತೊಡಗಿದ್ರು. ಅದೇ ಗುಂಗಿನಲ್ಲಿ ಕಿತ್ತೂರು ಕೋಟೆಯನ್ನ ಹತ್ತುವುದಕ್ಕೆ ಪ್ರಾರಂಭ ಮಾಡಿಬಿಟ್ರು. ಮೊದಲೇ ಸಂಶಯ ಪಿಶಾಚಿಗಳಾದ ಬ್ರಿಟಿಷರು ದಂಡನ್ನ ರಾಯಣ್ಣನ ದಂಡು ಅಂತ ಕಂಡು ಹಿಡಿದ್ಬಿಟ್ರು. ಮುಂದೆ ಮುಂದೆ ರಾಯಣ್ಣನ ಹುಡುಗರು ಕೋಟೆ ಹತ್ತಿದ್ರೆ ಹಿಂದಿಂದ ಬ್ರಿಟಿಷರು ಕೋಟೆ ಸುತ್ತುವರೆದಿದ್ರು. ನಂತರ ಮೊಘಲಾಯಿ ಹುಡುಗನೊಬ್ಬ ಬ್ರಿಟಿಷರು ಬಂದಿದ್ದನ್ನ ನೋಡಿ ಅಂಗ್ರೇಜಿ ಸೈನ್ಯ ನಮ್ಮನ್ನ ಸುತ್ತುವರೆದೈತಿ ಅಂತ ಚೀರಿದ. ಕೂಡಲೇ ಗಜವೀರ ಬ್ರಿಟಿಷರ ಜೊತೆಗೆ ಹೋರಾಟಕ್ಕೆ ನಿಂತುಬಿಟ್ಟ. ಸುಮ್ಮನೆ ಸಾಯೋದಕ್ಕಿಂತ ಹೋರಾಡಿ ಸಾಯೋಣ ಅಂತ ಬ್ರಿಟಿಷರ ಮೇಲೆ ಮುಗಿಬಿತ್ತು ಮೊಘಲಾಯಿ ಸೇನೆ. ಆದರೆ ಎಲ್ಲಣ್ಣ ಮಾತ್ರ ಇವತ್ತು ನಮ್ಮ ಜೊತೆಗೆ ನೀನು ಇರಬೇಕಾಗಿತ್ತು ಎಂದು ಕಕ್ಕೇರಿ ಬಿಷ್ಟಮ್ಮನನ್ನ ನೆನೆದಿದ್ದ. ಅತ್ತ ಗಜವೀರ, ನಮ್ಮ ಮ್ಯಾಲ ಬಿಷ್ಟಮ್ಮನ ಕೃಪೆ ಐತಿ, ಎಲ್ಲರೂ ಹೋರಾಡ್ರಿ ಅಂದ. ಎಲ್ಲಣ್ಣ ನನ್ನ ಮುಗಿಸಿದ್ರ ಇಡೀ ದಂಡ ಕೈಗೆ ಸಿಗ್ತೈತಿ ಅಂದುಕೊಂಡ ಬ್ರಿಟಿಷರು ಅವನ ಮೇಲೆ ಮುಗಿಬಿದ್ರು. ಇದನ್ನ ದೂರದಿಂದ ಕಂಡ ರಾಯಣ್ಣನ ದಂಡಿನ ವೀರ ಕಮ್ಮಾರ ವೀರ ಬ್ರಿಟಿಷರ ಮೇಲೆರಗಿ ಮಿಂಚಿನಂತೆ ಕತ್ತಿ ತಿರುಗಿಸ್ದ.
ಆದ್ರೆ ಬ್ರಿಟಿಷ್ ಸೈನಿಕರ ಗುಂಡು ಕಮ್ಮಾರವೀರನ ಹಣೆಯನ್ನ ಭೇದಿಸಿ ಕಮ್ಮಾರವೀರ ಕತ್ತರಿಸಿ ಬಿದ್ದ. ಇವನ ಹಿಂದೆ ಜಡ್ಡಿಮಣಿ ಪಕ್ಕೀರಪ್ಪನು ಕೈ ಸೋಲುವರೆಗೂ ಹೋರಾಡಿದ. ಆದರೆ ಅವನ ಎದೆಗೂ ಗುಂಡು ತಗುಲಿಸಿಕೊಂಡು ನೆಲಕ್ಕೊರಗಿದ. ಕಮ್ಮಾರವೀರ ಹಾಗೂ ಪಕ್ಕೀರಪ್ಪ ನೆಲಕ್ಕೊರಗಿದ್ದನ್ನು ನೋಡಿದ ರಜಪೂತ ನರಸಿಂಗ ವೀರಭದ್ರನಂತೆ ಅವತಾರ ತಾಳಿ ರೋಷದಿಂದ ಹಲ್ಲು ಕಡಿಯುತ್ತಾ ಬ್ರಿಟಿಷರನ್ನ ಕೊಲ್ಲೋದಕ್ಕ ಶುರು ಮಾಡಿದ. ಆ ಸಮರಶೂರನನ್ನ ಗುಂಡಿಕ್ಕಿ ಕೊಂದರು ಬ್ರಿಟಿಷರು. ಹೀಗೆ ಬಲಶಾಲಿಗಳು ನೆಲಕ್ಕುರುಳುತ್ತಿರುವುದನ್ನು ನೋಡಿದ ಬ್ರಿಟಿಷರು ಕೇಕೆ ಹಾಕತೊಡಗಿದ್ರು. ದೋಸ್ತರ, ಅವತ್ತು ರಾಯಣ್ಣನ ದಂಡಿಗೆ ಈ ಕದನದ ಬಗ್ಗೆ ತಿಳಿದೇ ಇರಲಿಲ್ಲ. ಹಾಗಾಗಿ ಸಹಜವಾಗಿ ಪೇಟೆಗೆ ಬಂದಿದ್ರು. ಆದರೆ ಬ್ರಿಟಿಷರು ಎಲ್ಲ ಸಿದ್ಧತೆ ಮಾಡಿಕೊಂಡು ಬಂದೂಕಿನೊಂದಿಗೆ ಬಂದಿದ್ರು. ಅದರ ಪರಿಣಾಮ ರಾಯಣ್ಣನಿಗೆ ಅತಿ ಆಪ್ತನಾಗಿದ್ದ ಯಲ್ಲಪ್ಪ ಅಸುನೀಗಿದ್ದ. ಯಲ್ಲಪ್ಪ ಅಸುನೀಗಿದ್ದನ್ನ ಕಂಡ ಗಜವೀರ ಕಣ್ಣೀರಿಡುತ್ತಾ ಉಗ್ರ ಕೋಪ ತಾಳಿ ನಿಂತ. ಗಜವೀರ ಭೀಮಬಲ ಹೊಂದಿದವನು. ಸಾಮಾನ್ಯರಂತೆ ಅವನು ಯುದ್ಧ ಮಾಡ್ತಿರಲಿಲ್ಲ. ಅದರಲ್ಲೀಗ ಅವನ ಸಿಟ್ಟು ಇಡೀ ಮೈಯನ್ನೆಲ್ಲ ವ್ಯಾಪಿಸಿತ್ತು. ಹಿಂಗಿದ್ದ ಕೇಳ್ಬೇಕಾ, ಕೈಗೆ ಸಿಕ್ಕವ್ರನ್ನೆಲ್ಲ ಮೇಲೆ ಎತ್ತಿ ಗಿರಗಿರ ತಿರುಗಿಸಿ ದೊಪ್ಪೆಂದು ಬ್ರಿಟಿಷರ ಸೈನಿಕರ ಮೇಲೆ ಎಸೆದು ಬಿಡ್ತಿದ್ದ. ಕಾಠೆವಾಡದ ಎತ್ತರದ ಕುದುರೆಗಳನ್ನ ಕಾಲಿನಿಂದ ಒದ್ದು ಕೆಡವು ಬಿಡ್ತಿದ್ದ. ರಕ್ತ ಬೀಜಾಸುರನಂತೆ ಆರ್ಭಟಿಸುತ್ತಾ ಇಚ್ಛಾನುಸಾರ ಬ್ರಿಟಿಷ್ ಸೈನಿಕರನ್ನ ಕಡಿಯತೊಡಗಿದ್ದ. ಗಜವೀರನ ಹೋರಾಟವನ್ನ ನೋಡಿ ಅನಿವಾರ್ಯವಾಗಿ ಬ್ರಿಟಿಷ್ ಸೇನೆ ಹಿಂದೆ ಸರಿಯೋಕೆ ಶುರು ಮಾಡ್ತತಿ. ಆದ್ರೆ ದೋಸ್ತ್ರ, ಅಷ್ಟರಲ್ಲಾಗ್ಲೇ ಅಲ್ಲಿ ಎರಡೂ ಕಡೆ ಸಾಕಷ್ಟು ಜನ ಹೆಣವಾಗಿ ಹೋಗಿದ್ರು. ಕಮ್ಮಾರವೀರ, ಜಡ್ಡಿಮನಿ ಪಕ್ಕೀರಪ್ಪ, ರಜಪೂತ ನರಸಿಂಗ, ಯಲ್ಲಪ್ಪ ಹೀಗೆ ಇನ್ನೂ ಅನೇಕ ಮೊಘಲಾಯಿ ವೀರರು ಮರಣ ಹೊಂದಿದ್ರು. ಇದನ್ನ ನೆನೆಸಿಕೊಂಡು ರಾಯಣ್ಣನ ಮುಂದೆ ಗಜವೀರ ಗಳಗಳನೆ ಅಳಕ್ ಶುರು ಮಾಡಿದ್ದ. ದೋಸ್ತರ, ಅವತ್ತು ನಡೆದ ಘಟನೆಯಿಂದ ರಾಯಣ್ಣ ಮನನೊಂದಿದ್ದ. ಅಲ್ಲಿಂದ ರಾಯಣ್ಣನ ಸೇನೆ ಏನ್ ಮಾಡ್ತು, ಗಜವೀರನ ಕತೆ ಏನು ಅನ್ನೋದನ್ನ ಮುಂದಿನ ವಿಡಿಯೋದಾಗ ತಿಳಿಸ್ತಾನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ.